ಡಿಸೆಂಬರ್ 14 ಮತ್ತು 15ರಂದು ಗೋವಾದಲ್ಲಿ ನಡೆದ ಓಪನ್ ಬ್ಯಾಂಡಿ ಆಫ್ ಐಸ್ ನ್ಯಾಷನಲ್ ಚಾಂಪಿಯನ್ಶಿಪ್ನಲ್ಲಿ ಕರ್ನಾಟಕವನ್ನು ಪ್ರತಿನಿಧಿಸಿದ್ದ ಕೊಡಗಿನ ತಂಡ ಚಿನ್ನದ ಪದಕ ಗೆದ್ದುಕೊಂಡಿದೆ. 10 ವರ್ಷದೊಳಗಿನ ಬಾಲಕಿಯರಲ್ಲಿ ಫಾತಿಮಾ ಕಾನ್ವೆಂಟ್ನ ವಿ ಲಕ್ಷ್ಮೀಶ್ರೀ, ಯೂನಿಕ್ ಅಕಾಡೆಮಿಯ ಸಾಧನಾ, ನಳಂದ ಪಬ್ಲಿಕ್ ಶಾಲೆಯ ಶಾನ್ವಿ ಸದಾನಂದ್, ಉದ್ಗಮ್ ಶಾಲೆಯ ಭೂಮಿಕಾ ಹಾಗೂ ಶಾಂತಿನಿಕೇತನ ಶಾಲೆಯ ಧಾನ್ವಿತಾ ಅವರನ್ನೊಳಗೊಂಡ ತಂಡವು ಫೈನಲ್ನಲ್ಲಿ ತಮಿಳುನಾಡು ತಂಡವನ್ನು 2-0 ಗೋಲುಗಳಿಂದ ಮಣಿಸಿತು. ಶ್ರೀಕೃಷ್ಣ ಶಾಲೆಯ ಪ್ರೀತಮ್, ಶಾಂತಿನಿಕೇತನ ಶಾಲೆಯ ಜೆರೋಮ್ ಹಾಗೂ ಫಾತಿಮಾ ಕಾನ್ವೆಂಟ್ನ ಲಿಯೋನಲ್ ಲ್ಯೂಕ್ ಡಿಸೋಜಾ ಅವರನ್ನೊಳಗೊಂಡ 12 ವರ್ಷ ವಯೋಮಿತಿಯ ಬಾಲಕರ ತಂಡವು ಮಹಾರಾಷ್ಟ್ರವನ್ನು 1-0 ಗೋಲುಗಳಿಂದ ಮಣಿಸಿದೆ. 16 ವರ್ಷ ವಯೋಮಿತಿಯ ಬಾಲಕಿಯರ ತಂಡದಲ್ಲಿ ಫಾತಿಮಾ ಕಾನ್ವೆಂಟ್ನ ಚೈತನ್ಯ ಡಿ, ಜ್ಞಾನಗಂಗಾ ಶಾಲೆಯ ಆರ್ಯ ಬಿಎಸ್, ದೇವಿಕಾ ಎಂಆರ್, ನಳಂದ ಶಾಲೆಯ ಮನಸ್ವಿ ಆರ್ ಶಂಕರ್ ಮತ್ತು ಶ್ರೀಕೃಷ್ಣ ಶಾಲೆಯ ತನುಷ್ಕಾ ಕೆಆರ್ ತಮಿಳುನಾಡು ತಂಡವನ್ನು ಮಣಿಸಿದ್ದಾರೆ. ಓವರಾಲ್ ಚಾಂಪಿಯನ್ಶಿಪ್ನಲ್ಲಿ ಈ ತಂಡವು ರನ್ನರ್ ಟ್ರೋಫಿ ಪಡೆದುಕೊಂಡಿದ್ದು, ಜನವರಿಯಲ್ಲಿ ಥೈಲ್ಯಾಂಡ್ನಲ್ಲಿ ನಡೆಯಲಿರುವ ಕಂಪ್ಲೀಟ್ ಐಸ್ ತರಬೇತಿ ಶಿಬಿರದಲ್ಲಿ ಪಾಲ್ಗೊಳ್ಳಲಿದೆ.